ಇನ್ನು ಇವತ್ತು ವಿಧಾನಸಭೆಯ ಕಲಾಪದ ಎರಡನೇ ದಿನವೂ ಕೂಡ ವಾಲ್ಮೀಕಿ ಹಗರಣ ತುಂಬ ದೊಡ್ಡದಾಗಿ ಚರ್ಚೆ ಆಗಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ನಿನ್ನೆಯಿಂದ ಭಾಷಣವನ್ನು ಆರಂಭಿಸಿದ್ರು. ಇವತ್ತು ಕೂಡ ಅದನ್ನು ಮುಂದುವರಿಸಿ ಅಂತಿಮವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ರಾಜೀನಾಮೆ ಕೊಡಲೇಬೇಕು ಅಂತ ಪಟ್ಟಿಡಿದ್ರು. ಇನ್ನು ಅವರು ಎತ್ತಿದಂಥ ವಿಚಾರಗಳಿರ್ಬೋದು, ವಿಪಕ್ಷಗಳು ಆಡುವಂಥ ಮಾತುಗಳು ಆಡಳಿತ ಪಕ್ಷದ ಶಾಸಕರನ್ನ ಸಚಿವರನ್ನ ಸಿಟ್ಟಿಗೆ ಎಬ್ಬಿಸ್ತು. ಹೀಗಾಗಿ ಕೆಲ ಹೊತ್ತು ವಿಪಕ್ಷ ಮತ್ತು ಆಡಳಿತ ಪಕ್ಷದ ಶಾಸಕರ ನಡುವೆ ದೊಡ್ಡ ದೊಡ್ಡ ವಾಗ್ಯುದ್ಧವೇ ನಡೆದು ಹೋಯಿತು.
ಮುಖ್ಯಮಂತ್ರಿಗಳ ಮೇಲೇನೆ ನೇರ ಆಪಾದನೆ ಇರೋದು, ಆರ್ಥಿಕ ಇಲಾಖೆ ಮೇಲೆ ಇರೋದು ಆಪಾದನೆ. ಕರ್ಸಿ ಅವ್ರನ್ನ.
ಲೂಟಿ ಕೋರನ ಪಿತಾಮಹ ನೀನು.
ಇವ್ರು ಹಿಟ್ ಅಂಡ್ ರನ್, ನಿಮ್ಮಾಗೆ ಓಡೋಗಲ್ಲ, ಇಲ್ಲೇ ಇದ್ದು.
ಹಗರಣ, ವಾಲ್ಮೀಕಿ ಮೂಡ ಹಗರಣ. ಹಗರಣದ ಸುಳಿಯಲ್ಲಿ ಸಿಲುಕಿರೋ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕರು ಮುಗಿಬಿದ್ರು. ಮುಂಗಾರು ಅಧಿವೇಶನದ ಎರಡನೇ ದಿನವಾದ ಇಂದೂ ಸಹ ಸದನದಲ್ಲಿ ವಾಲ್ಮೀಕಿ ನಿಗಮದ ಹಗರಣ ಸದ್ದು ಮಾಡಿತು. ಮೊದಲೇ ಸಿದ್ಧವಾಗಿ ಬಂದಿದ್ದ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಮುಗಿಬೀಳಲು ಮುಂದಾದರು. ಆದರೆ ಮುಖ್ಯಮಂತ್ರಿಗಳು ಕಲಾಪದಲ್ಲಿ ಇರದೇ ಇದ್ದಿದ್ದಕ್ಕೆ ಬಿಜೆಪಿ ನಾಯಕರು ಸಿಡಿದೆದ್ರು. ಇದು ಮುಖ್ಯಮಂತ್ರಿಗಳ ವಿರುದ್ಧವೇ ಆರೋಪ ಕೇಳಿ ಬಂದಿರುವುದು. ಆರ್ಥಿಕ ಇಲಾಖೆ ಮೇಲೆ ನೇರ ಆರೋಪ ಇರುವುದು. ಮುಖ್ಯಮಂತ್ರಿಗಳನ್ನ ಕರೆಸಿ ಎಂದು ಪಟ್ಟು ಹಿಡಿದ್ರು. ಇಲ್ಲದಿದ್ರೆ ಕಲಾಪವನ್ನ ಮುಂದೂಡಿ ಎಂದು ಶಾಸಕ ಅಶ್ವಥ್ ನಾರಾಯಣ್ ಏರು ಧ್ವನಿಯಲ್ಲಿ ಆಗ್ರಹಿಸಿದ್ರು.
ಈ ಹಗರಣ ಆಗಿರುವಂತದ್ದು ಮುಖ್ಯಮಂತ್ರಿಗಳ ಮೇಲೇನೆ ನೇರ ಆಪಾದನೆ ಇರೋದು, ಆರ್ಥಿಕ ಇಲಾಖೆ ಮೇಲೆ ಇರೋದು ಆಪಾದನೆ. ಹಾಗಾಗಿ ಅವರು ಇರ್ಬೇಕು. ಪ್ರಾರಂಭ ಮಾಡ್ಲಿಕ್ಕೆ ಕರ್ಸಿ ಅವ್ರನ್ನ ಅಟೆಂಡ್ ಮಾಡಿ, ಪರವಾಗಿಲ್ಲ.
ಇದರಿಂದ ಕೆರಳಿದ ಡಿಸಿಎಂ ಡಿಕೆ ಶಿವಕುಮಾರ್, ನೀನು ಮಾಡಬಾರ್ದನ್ನು ಮಾಡಿರೋದಕ್ಕೆ ನಾವೀಗ ಇಲ್ಲಿ ಕೂತಿರೋದು ಅಂತ ಗುಡುಗಿದ್ರು. ಲೂಟಿ ಮಾಡೋದ್ರಲ್ಲಿ ಅಶ್ವಥ್ ನಾರಾಯಣ್ ಪಿತಾಮಹ ಅಂತ ಡಿಕೆ ಹೇಳಿದ್ರು. ಈ ವೇಳೆ ಸದನದಲ್ಲಿ ಗದ್ದಲ ಉಂಟಾಯಿತು.
ಮಾಡಬಾರ್ದು ಮಾಡಿ ಲೂಟಿ ಮಾಡೋದಕ್ಕೆ ಎಲ್ಲ
ಏನೇ ಇದ್ರು ಆಮೇಲೆ ಕೇಳ್ರಿ.
ಪಿತಾಮಹ, ಅದಕ್ಕೆ ಜನ ನಮ್ಮನ್ನ ಇಲ್ಲಿ ತಿಳ್ಕೊ.
ಅದು ಯಾವ್ದು ಅಂತ ಹೇಳಿ ಗುರುಗಳೇ.
ಎಲ್ಲ ಎಲ್ಲ
ಅದು ಯಾವ್ದು ಅಂತ ಹೇಳಿ. ಒಂದೇ ಒಂದು ಬೆರಳು ತೋರ್ಸಿ. ಒಂದೇ ಒಂದು ಬರೀ ಇವ್ರು ಮೇಲಿಂದ ಕೆಳವರೆಗೂ ಬರೀ ಹಗರಣ.
ಇಷ್ಟಕ್ಕೆ ಸುಮ್ಮನಾಗದ ಅಶ್ವಥ್ ನಾರಾಯಣ್ ನನ್ನ ಹೆಸರು ಹೇಳಿ ಆರೋಪ ಮಾಡಿದ್ದಾರೆ, ನಾನೇನು ಮಾಡಬಾರ್ದನ್ನ ಮಾಡಿದ್ದೇನೆ ಹೇಳಿ ಎಂದು ಪಟ್ಟು ಹಿಡಿದ್ರು. ಈ ವೇಳೆ ಡಿಕೆ ಮತ್ತು ಅಶ್ವಥ್ ನಾರಾಯಣ್ ಮಧ್ಯೆ ಮಾತಿನ ಚಕಮಕಿ ನಡೆಯಿತು.
ಉಪಮುಖ್ಯಮಂತ್ರಿಗಳ ನನ್ನ ಹೆಸರು ಹೇಳಿ ಆಪಾದನೆ ಮಾಡಿದ್ದಾರೆ. ಹಿಟ್ ಅಂಡ್ ರನ್, ಅವ್ರು ಯಾರಿಗೂ ಹೇಳ್ತಿದ್ರು ಹಿಟ್ ಅಂಡ್ ರನ್, ಇವ್ರು ಹಿಟ್ ಅಂಡ್ ರನ್, ಇವ್ರು ಹಿಟ್ ಅಂಡ್ ರನ್ ಹೇಳ್ಬೇಕು, ಆಪಾದನೆ ಮಾಡಿದ್ದಾರೆ.
ಅಲ್ಲ ಅವ್ರ ಬಗ್ಗೆ ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಈಗ ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ.
ಈಗ ಹೇಳಿ ಅದೇನು ಅಂತ ಕೇಳ್ಬೇಕು.
ಸುಮ್ಮನೆ ಯಾಕೆ
ಮಾಡ್ಬಾರ್ದು ಮಾಡಿದೀನಿ ಅಂತ,
ತೆಗಿತೀವಿ ತಾವೇ, ಮಾತಾಡ್ತೀವಿ ತಗೊಳ್ಳಿ, ಈಗ
ಮಾತಾಡ್
ಮಾಡ್ಬಾರ್ದು ಮಾಡುವಂಥದ್ದು ಏನ್ ಮಾಡಿದೀನಿ ಅಂತ ಹೇಳ್ಬೇಕು ಅವರು.
ಮಾತಾಡ್ತೀವಿ. ಮಾಡಬಾರ್ದು ಮಾಡೋದು.
ಅಲ್ಲ
ನಿಮ್ಮಾಗೆ ಓಡೋಗಲ್ಲ, ಇಲ್ಲೇ ಇದ್ದು ಅದೇನು ಅಂತ
ಒಂದ್ ನಿಮಿಷ ಸರಿ ಮಾಡ್ತೀನಣ್ಣ.
ಅಲ್ಲ, ನಾವು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ
ಎದುರಿಸೋ.
ನಾವು
ನೋಡಿ ಹೋಗ್ತೀವ.
ಇದಾದ ಬಳಿಕ ಅಶ್ವಥ್ ನಾರಾಯಣ್ ಡಿಸಿಎಂ ಕ್ಷಮೆ ಕೇಳಬೇಕು ಎಂದಿದ್ದಕ್ಕೆ ಮತ್ತೆ ಡಿಕೆ ಕೆರಳಿದ್ರು. ಲೂಟಿಕೋರರ ಪಿತಾಮಹ ಅಂತ ಮತ್ತೊಮ್ಮೆ ಏರು ಧ್ವನಿಯಲ್ಲಿ ಹೇಳಿದ್ರು. ಆಗ ಬಿಜೆಪಿ ಸದಸ್ಯರು ಅಶ್ವಥ್ ಬೆಂಬಲಕ್ಕೆ ಬಂದ್ರು. ಡಿಕೆ ಶಿವಕುಮಾರ್ ಪಿತಾಮಹನ ಅಪ್ಪ ಅಂದ್ರು.
ಆಪಾದನೆ ಮಾಡಿದರೆ ಕ್ಷಮೆನಾರ ಕೇಳಬೇಕು, ಕ್ಷಮೆ ಕೇಳಬೇಕು, ಕಟ್ಟಿಂದ ತೆಗೆದಾಕ್ಬೇಕು, ಕ್ಷಮೆನೂ ಕೇಳಬೇಕು.
ಲೂಟಿಕೋರನ ಪಿತಾಮಹ ನೀನು.
ದಲಿತರ ಹಣವನ್ನ ಲೂಟಿ ಮಾಡಿ ಸಮರ್ಥನೆಗೆ ನಿಂತಿದ್ದಾರೆ ಅಂತ ಸುನೀಲ್ ಕುಮಾರ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ವೇಳೆ ಸದನದಲ್ಲಿ ಕೋಲಾಹಲವೇ ಉಂಟಾಯಿತು.
ನೀವು ದಲಿತರ ಹಣವನ್ನ ಲೂಟಿ ಮಾಡಿ ಈಗ ಸಮರ್ಥನೆ ನಿಂತ್ಕೊಂಡಿದ್ದಾರೆ. ನಾಚಿಕೆ ಆಗ್ಬೇಕು ಇವರಿಗೆ, ಸಮರ್ಥನೆ ಮಾಡ್ಕೊಳ್ಳೋಕೆ ನಿಂತ್ಕೊಂಡಿದ್ದಾರೆ. ನಾಚಿಕೆ ಆಗ್ಬೇಕು ನಿಮಗೆ. ಈ ನಮೂನಿ ಲೂಟಿ ಮಾಡಿ.
ಇನ್ನು ಹಗರಣದ ಕುರಿತಂತೆ ಸಚಿವ ಎಂಬಿ ಪಾಟೀಲ್, ಶಾಸಕ ಯತ್ನಾಳ್, ಎಚ್ ಕೆ ಪಾಟೀಲ್ ಮಧ್ಯೆ ಮಾತಿನ ಚಕಮಕಿಯೇ ನಡೆಯಿತು.
ಯಾವ ಕಾರಣಕ್ಕಾಗಿ?
ಎಲ್ಲರದ್ದೂ ತನಿಖೆ ಆಗ್ಲಿ ಅಂತ ಬಿಜೆಪಿ ಶಾಸಕ ಯತ್ನಾಳ್ ಪಟ್ಟು ಹಿಡಿದ್ರು. ಈ ವೇಳೆ ಸಚಿವ ಪ್ರಿಯಾಂಕ್ ಖರ್ಗೆ ರೋಷಾವೇಶಗೊಂಡ್ರು.
ನೂರ ಮೂವತ್ತಾರು ಜನರು ಕೊಟ್ಟಾರ, ತನಿಖೆ ಮಾಡ್ರಿ, ಹೊರಗೆ ಬರಲಿ,
ಈಗ ಸನ್ಮಾನ್ಯ ಅಧ್ಯಕ್ಷರೇ,
ಅದಕ್ಕೂ ಕಳಿಸಿ ಅಂತ ನಿಮ್ ಪಾರ್ಟಿನೂ ಸ್ವಚ್ಛ ಮಾಡ್ಕೋರಿ.
ಈಗ ಈಗ ನೋಡಿ, ಈಗ
I T E D ಅದಕ್ಕೂ ಕಳಿಸ್ಲಿ. ಇದಕ್ಕೆಲ್ಲ ಹೆಂಗೆ ದೇವರಾಜ ಅರಸು ನಿಗಮದಕ್ಕೂ ಕಳಿಸ್ಲಿ, ನಿಮ್ಮ ತಾಂಡ ಅಭಿವೃದ್ಧಿಗೂ ಕಳಿಸ್ಲಿ, ಬೋವಿ ಇದಕ್ಕೂ.
ಆಯ್ತು, ಅವ್ರು ಕೂಡ ಯಾರು ಬೇಡ ಅಂತ ಹೇಳ್ತಾರೆ, ನೀವು ಕೂಡ ಯಾರು ಬೇಡ ಅಂತ ಹೇಳ್ತೀರಿ. ಕೂತ್ಕೊಳ್ಳಿ ಈಗ.
ವಾಲ್ಮೀಕಿ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯರನ್ನೇ ಬಿಜೆಪಿ ನಾಯಕರು ಟಾರ್ಗೆಟ್ ಮಾಡಿದ್ರು. ಇದಕ್ಕೆ ಡಿಸಿಎಂ ಡಿಕೆ ಬೆಂಕಿಯನ್ನೇ ಉಗುಳಿದ್ರು.
ಈಗ ತಪ್ಪನ್ನು ಮಾಡಿದ್ದಾರೆ.
ಅಧ್ಯಕ್ಷರೇ, ಅಶ್ವಥ್ ಒಂದು ನಿಮಿಷ ಕೂತು. ಅಧ್ಯಕ್ಷರೇ, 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 ಮಾನ್ಯ ಉಪಮುಖ್ಯಮಂತ್ರಿಗಳು ಸರ್, ಮಾನ್ಯ ಉಪಮುಖ್ಯಮಂತ್ರಿಗಳು,
ಮುಖ್ಯಮಂತ್ರಿ ಕೂತಿರ್ಲಿಲ್ವಾ ಇಷ್ಟೊತ್ತು?
ಮಾನ್ಯ ಉಪಮುಖ್ಯಮಂತ್ರಿಗಳು, ಮಾನ್ಯ ಅಧ್ಯಕ್ಷರೇ,
ಪೂರ್ತಿ ಮಾತಾಡೋದನ್ನು ಇರ್ಬೇಕು.
ಮಾನ್ಯ ಅಧ್ಯಕ್ಷರೇ, ನೀವು ರೂಲ್ಸ್ ಪ್ರಕಾರ ನಡೀತಿದೆ ಸರ್. ಮಾನ್ಯ ಅಧ್ಯಕ್ಷರೇ, ಈಗ ಸರ್, ಅವರು ನೀವು ಇವ್ರ ಹೆಸರನ್ನ ಹೆಂಗ್ ಬಳಕೆ ಮಾಡ್ಕೊಂಡ್ರು?
ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಅವ್ರ ಹೆಂಗ್ರಿ ಚೀಫ್ ಮಿನಿಸ್ಟರ್ ಮೇಲೆ
ನೋಟಿಸ್ ಕೊಡ್ಬೇಕಿತ್ತು. ಸೀನಿಯರ್ ಮೆಂಬರ್ ಹೆಂಗೆ ನೀವು ನೋಟಿಸ್ ವಿತೌಟ್ ನೋಟಿಸ್ ಹೆಂಗೆ ಹೆಸರು
Chief minister?
Sir, ಮಾನ್ಯ ಅಧ್ಯಕ್ಷರೇ, ಹೆಂಗೆ ಸರ್ ಹೆಸರು ತಗೊಂಡು ಹೆಸರು ತಗೊಂಡು ನೋಟಿಸ್ ಕೊಡ್ಬೇಕಿತ್ತು ನೀವು? ಸದನದ ಒಬ್ಬ ಸದಸ್ಯರ ಹೆಸರು ತಗೊಂಡು ಹೆಂಗ್ ತಗೊಂಡ್ರಿ ನೀವು?
ಒಟ್ಟಾರೆಯಾಗಿ ಎರಡನೇ ದಿನವಾದ ಇಂದು ವಿಧಾನಸಭೆಯಲ್ಲಿ ಹಗರಣದ ಸಮರವೇ ನಡೀತು. ಸರ್ಕಾರ ಆಡಳಿತ ಪಕ್ಷದ ನಡುವೆ ಮಾತಿನ ಯುದ್ಧವೇ ನಡೀತು. Bureau report, TV nine.